ನಮಸ್ಕಾರ. ಮನುಷ್ಯನಿಗೆ ಷೋಡಶ ಸಂಸ್ಕಾರಗಳನ್ನು ಹಿರಿಯರು ಹೇಳಿದ್ದಾರೆ. ಗರ್ಭಾಧಾನ, ಪುಂಸವನ, ಸೀಮಂತೋನಯನ, ಜಾತಕರ್ಮ, ನಾಮಕರಣ, ನಿಷ್ಕ್ರಮಣ, ಅನ್ನಪ್ರಾಶನ, ಚೌಲ, ಉಪನಯನ, 4 ವೇದವ್ರತಗಳು, ಕೇಶಾಂತ ಅಥವಾ ಗೋದಾನ, ಸಮಾವರ್ತನ, ವಿವಾಹ. ಇದನ್ನು 16 ಪೂರ್ವ ಸಂಸ್ಕಾರಗಳು ಅಂತ ಕರೀತಾರೆ. ಹೀಗೆ ಷೋಡಶ ಸಂಸ್ಕಾರಗಳು ಇದ್ದರೂ ಕೂಡ ಉಪನಯನ ಸಂಸ್ಕಾರಕ್ಕೆ ಅತ್ಯಂತ ಪ್ರಮುಖವಾದಂಥ ಸ್ಥಾನವನ್ನು ನಮ್ಮ ಹಿರಿಯರು ಕೊಡ್ತಾರೆ. ಗರ್ಭಾಧಾನದಿಂದ ಆರಂಭಿಸಿ ಮೊದಲು ಹೇಳಿರತಕ್ಕಂಥ 9 ಸಂಸ್ಕಾರಗಳಲ್ಲಿ ಮೊದಲ 4 ಸಂಸ್ಕಾರಗಳು ಭ್ರೂಣ ರೂಪವಾದಂತಹ ಮಗುವಿಗೆ ಇರುವಂಥದ್ದು. ಜಾತಕರ್ಮಾದಿ 5 ಸಂಸ್ಕಾರಗಳು ದೇಹ ಮತ್ತು ಇಂದ್ರಿಯದ ವಿಕಾಸಕ್ಕಾಗಿ ಇರುವಂಥದ್ದು. ಮುಂದಿನ ಉಪನಯನ ಸಂಸ್ಕಾರ ಮತ್ತು ವ್ರತಚತುಷ್ಟಯಗಳು ಅಥವಾ ವೇದವ್ರತಗಳು ಅಂತ ಏನು ಕರಿತೇವೆ, ಇದು ಮನುಷ್ಯನ ಅಧ್ಯಯನಕ್ಕಾಗಿ ಇರುವಂಥದ್ದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಉಪನಯನ ವೇದವಿದ್ಯೆಯ ಮೊದಲ ಸೋಪಾನ, ಮೊದಲ ಮೆಟ್ಟಿಲು. ಅಕ್ಷರಾಭ್ಯಾಸ ಆದ ಮೇಲೆ ಒಂದಿಷ್ಟು ಪದವಾಕ್ಯಗಳನ್ನು ಬರೆಯುವುದು, ಓದುವುದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ದ್ವಿಜನಾಗುವಂಥದ್ದು ವೇದಾಧ್ಯಯನದಿಂದ ಮಾತ್ರ. ಉಪನಯನ ಸಂಸ್ಕಾರದ ಮೂಲಕ ಮನುಷ್ಯ ವೇದಾಧ್ಯಯನಕ್ಕೆ ಅರ್ಹತೆಯನ್ನು ಪಡೀತಾನೆ. ಇದು ಬಹಳ ಮುಖ್ಯವಾದಂಥದ್ದು. ಇದಕ್ಕೆ ಶಾಸ್ತ್ರದಲ್ಲಿ ಉಲ್ಲೇಖ ಬರ್ತದೆ. ಬಲಾಯುರು ವಚೋ ವೃದ್ಧಿಶ್ಚ ಚೂಡಾಕರ್ಮ ಫಲಂ ಸ್ಮೃತಂ ಉಪನೀತಃ ಫಲಂ ತ್ವೇತತ್ ದ್ವಿಜತಾ ಸಿದ್ಧಿಪೂರ್ವಿಕಾ ಅಂತ ಹೇಳ್ತಾರೆ. ಚೌಲ ಅಥವಾ ಚೂಡಾಕರ್ಮ ಸಂಸ್ಕಾರದಿಂದ ಬಲ, ಆಯುಷ್ಯ ಮತ್ತು ವರ್ಚಸ್ಸು ವೃದ್ಧಿಸ್ತದೆ. ಇದು ಉಪನಯನದಿಂದಲೂ ಕೂಡ ಇಂಥದ್ದೇ. ಅಂದರೆ ಬಲ, ಆಯುಷ್ಯ ಮತ್ತು ವರ್ಚಸ್ಸಿನ ವೃದ್ಧಿಗೋಸ್ಕರವೇ ಈ ಸಂಸ್ಕಾರವನ್ನು ಮಾಡ್ತಾರೆ. ಆ ಮೂಲಕ ವೇದಾಧ್ಯಯನಕ್ಕೆ ಅರ್ಹತೆಯನ್ನು ಮಗು ಪಡಿತಾನೆ ಅಂಥೇಳಿ. ಈ ಉಪನಯನ ಸಂಸ್ಕಾರದಲ್ಲಿ ಬಹಳ ಮುಖ್ಯವಾದಂಥ ಒಂದು ಭಾಗ ನಮಗೆಲ್ಲ ಗೊತ್ತಿರುವಂಥದ್ದು ಗಾಯತ್ರಿ ಮಂತ್ರದ ಉಪದೇಶ. ಅದರ ಜೊತೆಯಲ್ಲಿ ಇನ್ನೊಂದು ಕರ್ಮವನ್ನು ನಾವು ಮಾಡ್ತೇವೆ, ಅದನ್ನು ಯಜ್ಞೋಪವೀತ ಧಾರಣ ವಿಧಿ ಅಂತ ನಾವು ಕರಿತೇವೆ. ಯಜ್ಞೋಪವೀತವನ್ನು ಮಗು ಆ ಸಂದರ್ಭದಲ್ಲಿ ಧರಿಸ್ತಾನೆ. ಅದಕ್ಕೆ ವಿಶಿಷ್ಟವಾದಂಥ ಸ್ಥಾನವನ್ನು ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಇವತ್ತು ಆ ಅಂಶವನ್ನು ನಾವು ಗಮನಿಸುವಂತಹ ಪ್ರಯತ್ನ ಮಾಡೋಣ. ಯಜ್ಞೋಪವೀತಂ ಪರಮಂ ಪವಿತ್ರಂ ಅಂತ ನಮ್ಮ ಹಿರಿಯರು ಹೇಳಿಬಿಟ್ಟಿದ್ದಾರೆ. ಯಜ್ಞೋಪವೀತ ಎನ್ನುವಂಥದ್ದು ಅತ್ಯಂತ ಪವಿತ್ರವಾದದ್ದು. ಇದನ್ನು ಧರಿಸುವುದರಿಂದ ಮನುಷ್ಯನ ವ್ಯಕ್ತಿತ್ವ ವಿಕಾಸ ಹೊಂದುತ್ತದೆ. ಇದಕ್ಕೊಂದು ವಿಧಿ, ಇದೊಂದು ನಿಯಮ. ಈ ನಿಯಮಕ್ಕೆ ಇರತಕ್ಕಂಥ ಹಿನ್ನೆಲೆಯನ್ನು, ಶಾಸ್ತ್ರೀಯವಾದಂಥ ನಿರ್ವಚನವನ್ನು ಇವತ್ತು ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡೋಣ. ಯಜ್ಞೋಪವೀತವನ್ನು ಧರಿಸಬೇಕಾದ್ರೆ ಮೊದಲು 2 ಬಾರಿ ಆಚಮನವನ್ನು ಮಾಡಬೇಕು, ಪ್ರಾಣಾಯಾಮವನ್ನು ಮಾಡಿ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪದಲ್ಲಿ ನಾವು ಹೇಳುವಂಥ ಮಾತಿದೆ, ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೌತ ಸ್ಮಾರ್ತ ನಿತ್ಯ ಕರ್ಮಾನುಷ್ಠಾನ ಯೋಗ್ಯತಾ ಸಿದ್ಧ್ಯರ್ಥಂ ಯಜ್ಞೋಪವೀತ ಧಾರಣಂ ಕರಿಷ್ಯೆ.
ನನ್ನ ಎಲ್ಲ ದುರಿತಗಳು ದೂರವಾಗಿ ಪರಮೇಶ್ವರನ ಭಗವಂತನ ಅನುಗ್ರಹ ಪ್ರಾಪ್ತಿಗೋಸ್ಕರ ಮತ್ತು ನಿತ್ಯ ಕರ್ಮ ಅನುಷ್ಠಾನ ಯೋಗ್ಯತೆಯು ಸಿದ್ಧಿಸುವುದಕ್ಕೋಸ್ಕರ ನಾನು ಈ ಯಜ್ಞೋಪವೀತ ಧಾರಣೆಯನ್ನು ಮಾಡ್ತೇನೆ ಅಂತ ಹೇಳಬೇಕು. ಅನಂತರದಲ್ಲಿ ಉಪವೀತವನ್ನು ಸ್ವಚ್ಛವಾಗಿ ತೊಳಿಬೇಕು. ತೊಳೆದು ಅದನ್ನು ಬ್ರಹ್ಮಾಂಜಲಿಯನ್ನು ಇಟ್ಟು ಈ ಕೆಳಗಿನ ಮಂತ್ರವನ್ನು ಹೇಳಿ ಪ್ರತಿಯೊಂದು ತಂತುವಿನಲ್ಲೂ ದೇವತೆಗಳನ್ನು ಆವಾಹನೆ ಮಾಡುವಂಥ ಕ್ರಮ ಇದೆ. ಮೊದಲು ತಂತು ದೇವತೆಗಳ ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ಒಟ್ಟಿಗೆ 9 ತಂತುಗಳಲ್ಲಿ 9 ಬಗೆಯ ದೇವತೆಗಳನ್ನು ಆವಾಹನೆ ಮಾಡ್ತಾರೆ. ಓಂಕಾರೋಗ್ನಿಶ್ಚ ನಾಗಶ್ಚ ಸೋಮಃ ಪಿತೃ ಪ್ರಜಾಪತಿ ವಾಯು ಸೂರ್ಯೋ ವಿಶ್ವೇ ದೇವ ಇತ್ಯೇತೇ ತಂತು ದೇವತಾಃ. ಹೀಗೆ 9 ತಂತುಗಳಲ್ಲಿ 9 ದೇವತೆಗಳನ್ನು ಆವಾಹನೆ ಮಾಡುವಂಥ ಕ್ರಮ ಇದೆ. ಒಂದೊಂದು ತಂತುವನ್ನು ಇಟ್ಟುಕೊಂಡು ಓಂ ಭೂಹು ಓಂಕಾರಂ ಆವಾಹಯಾಮಿ, ಓಂ ಭುವಃ ಓಂಕಾರಮಾವಾಹಯಾಮಿ, ಓಂ ಸುವಃ ಓಂಕಾರಮಾವಾಹಯಾಮಿ, ಓಂ ಭೂರ್ಭುವ ಸುವಃ ಓಂಕಾರಮಾವಾಹಯಾಮಿ. ಹೀಗೆ ಹೇಳಿ ಮೊದಲ ತಂತುವಿನಲ್ಲಿ ಓಂಕಾರಂ ಪ್ರಥಮ ತಂತೌ ನ್ಯಸಾಮಿ, ಮೊದಲ ತಂತುವಿನಲ್ಲಿ ಓಂಕಾರವನ್ನು ನಾನು ಆವಾಹನೆ ಮಾಡ್ತೇನೆ. ಅಗ್ನಿಂ ದ್ವಿತೀಯ ತಂತೌ ನ್ಯಸಾಮಿ, ಎರಡನೆಯ ತಂತುವಿನಲ್ಲಿ ಅಗ್ನಿಯನ್ನು ನಾನು ಆಹ್ವಾನಿಸುತ್ತೇನೆ. ನಾಗಾನ್ ತೃತೀಯ ತಂತೌ ನ್ಯಸಾಮಿ, ತೃತೀಯ ತಂತುವಿನಲ್ಲಿ ನಾಗನಿಗೆ ಸ್ಥಾನವನ್ನು ಕೊಡ್ತೇನೆ. ಸೋಮಂ ಚತುರ್ಥ ತಂತೌ ನ್ಯಸಾಮಿ, ನಾಲ್ಕನೆಯ ತಂತುವಿನಲ್ಲಿ ಸೋಮನನ್ನು ಆಹ್ವಾನಿಸುತ್ತೇನೆ. ಪಿತೃನ್ ಪಂಚಮ ತಂತೌ ನ್ಯಸಾಮಿ, ಪಿತೃದೇವತೆಗಳನ್ನು ಐದನೇ ತಂತುವಿನಲ್ಲಿ ಆವಾಹನೆ ಮಾಡ್ತೇನೆ. ಪ್ರಜಾಪತಿಂ ಷಷ್ಠ ತಂತೌ ನ್ಯಸಾಮಿ, ಪ್ರಜಾಪತಿಯನ್ನು ಆರನೆಯ ತಂತುವಿನಲ್ಲಿ ನಾನು ಆಹ್ವಾನಿಸುತ್ತೇನೆ. ವಾಯುಂ ಪ್ರಥಮ ತಂತೌ ನ್ಯಸಾಮಿ, ವಾಯುಂ ಸಪ್ತಮ ತಂತೌ ನ್ಯಸಾಮಿ, ಏಳನೇ ತಂತುವಿನಲ್ಲಿ ವಾಯುವಿಗೆ ಸ್ಥಾನ ಇದೆ. ಸೂರ್ಯಂ ಅಷ್ಟಮ ತಂತೌ ನ್ಯಸಾಮಿ, ಎಂಟನೆಯ ತಂತುವಿನಲ್ಲಿ ಸೂರ್ಯನಿಗೆ ಸ್ಥಾನ ಇದೆ. ವಿಶ್ವಾನ್ ದೇವಾನ್ ನವಮ ತಂತೌ ನ್ಯಸಾಮಿ, ಒಂಬತ್ತನೇ ತಂತುವಿನಲ್ಲಿ ವಿಶ್ವೇ ದೇವತೆಗಳನ್ನು ಆಹ್ವಾನ ಮಾಡ್ತೇವೆ. ಇಷ್ಟು ಮಾಡಿದ ನಂತರ ಪ್ರತಿಯೊಂದು ಸೂತ್ರಕ್ಕೂ ಪ್ರತಿಯೊಂದು ಹಗ್ಗಕ್ಕೂ ಕೂಡ ಅಲ್ಲಿ ವೇದಗಳನ್ನು ಆವಾಹನೆ ಮಾಡುವಂಥ ಕ್ರಮ ಇದೆ. ಋಗ್ವೇದಂ ಪ್ರಥಮ ದೋರಕೇನ್ಯಸಾಮಿ, ಯಜುರ್ವೇದಂ ದ್ವಿತೀಯ ದೋರಕೇನ್ಯಸಾಮಿ, ಸಾಮವೇದಂ ತೃತೀಯ ದೋರಕೇನ್ಯಸಾಮಿ, ಅಥರ್ವವೇದಂ ಗ್ರಂಥೌ ನ್ಯಸಾಮಿ.
ಪ್ರಥಮ ಸೂತ್ರದಲ್ಲಿ ಋಗ್ವೇದವನ್ನು, ದ್ವಿತೀಯ ಸೂತ್ರದಲ್ಲಿ ಯಜುರ್ವೇದವನ್ನು, ತೃತೀಯ ಸೂತ್ರದಲ್ಲಿ ಸಾಮವೇದವನ್ನು ಮತ್ತು ಗ್ರಂಥಿಯಲ್ಲಿ ಅಥರ್ವವೇದವನ್ನು ನಾನು ಏನು ಮಾಡ್ತೇನೆ ಅಲ್ಲಿ ಕಲ್ಪಿಸಿಕೊಂಡು ಆ ಮೂಲಕ ಈ ಸೂತ್ರಗಳಲ್ಲಿ 4 ವೇದಗಳಿದೆ ಎಂಬುದಾಗಿ ಭಾವಿಸಿ ಇದನ್ನು ನಾನು ಧರಿಸುತ್ತೇನೆ. ಹೀಗೆ ತಂತು ದೇವತೆಗಳನ್ನು 4 ವೇದಗಳನ್ನು ಅಲ್ಲಿ ಆಹ್ವಾನ ಮಾಡಿ ಅನಂತರದಲ್ಲಿ 10 ಮಾರಿ ಗಾಯತ್ರಿ ಮಂತ್ರವನ್ನು ಜಪಿಸಿ ಅಭಿಮಂತ್ರಿಸ್ತೇವೆ. ಅನಂತರದಲ್ಲಿ ಸೂರ್ಯನಿಗೆ ಆ ಉಪವೀತವನ್ನು ತೋರಿಸ್ತೇವೆ. ಹಾಗೆ ತೋರಿಸುವಾಗ ಕೂಡ ಒಂದು ಕ್ರಮ ಇದೆ. ಬಲಗೈಯನ್ನು ತಲೆಗಿಂತಲೂ ಎತ್ತರಕ್ಕೆ ಏರಿಸಿ ಕೆಳಗಿನ ಮಂತ್ರಗಳನ್ನು ನಾವು ಹೇಳ್ತೇವೆ. ಆ ಸಮಯದಲ್ಲಿ ಹೀಗೊಂದು ಬಗೆಯ ಮಂತ್ರವನ್ನು ಹೇಳುವಂಥ ಕ್ರಮ ಕೂಡ ಇದೆ. ಯಜ್ಞೋಪವೀತಮಿತ್ಯಸ್ಯ ಪರಬ್ರಹ್ಮ ಪರಮಾತ್ಮ ತ್ರಿಷ್ಟುಪೋ ಯಜ್ಞೋಪವೀತಧಾರಣೆ ವಿನಿಯೋಗ ಅಂತ ಹೇಳಿ ಸೂರ್ಯನಿಗೆ ಆ ತಂತುವನ್ನು ತೋರಿಸ್ತಾ, ಆ ಯಜ್ಞೋಪವೀತವನ್ನು ತೋರಿಸ್ತಾ, ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯತ್ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರ್ಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಬಹಳ ಚಂದದ ಮಾತು ಇದು. ಇಲ್ಲಿ ನನಗೆ ಬಲ, ತೇಜಸ್ಸು, ಆಯುಷ್ಯ ಇವೆಲ್ಲ ವೃದ್ಧಿಯಾಗುವುದಕ್ಕೋಸ್ಕರ ಇಲ್ಲಿ ದೇವತೆಯನ್ನು ನಾನು ಪ್ರಾರ್ಥನೆ ಮಾಡ್ತೇನೆ. ಇದು ಬ್ರಹ್ಮಚರ್ಯ ವ್ರತದ ಮೊದಲ ಹಂತ. ಈ ಹಂತದಲ್ಲಿ ಯಜ್ಞೋಪವೀತ ಧಾರಣೆಯನ್ನು ಮಾಡಿರ್ತೇವೆ, ಗಾಯತ್ರಿ ಮಂತ್ರದ ಉಪದೇಶವಾಗಿರ್ತದೆ. ಈ ಸಂದರ್ಭದಿಂದ ಆರಂಭಿಸಿ ಯಾರು ನಮಗೆ ವೇದಾಧ್ಯಯನವನ್ನು ಮಾಡಿರ್ತಾರೋ, ಗಾಯತ್ರಿ ಮಂತ್ರವನ್ನು ಉಪದೇಶ ಮಾಡಿರ್ತಾರೋ ಆ ಆಚಾರ್ಯನೇ ನಮಗೆ ತಂದೆಯಾಗಿರ್ತಾನೆ, ಗಾಯತ್ರಿ ಮಂತ್ರವೇ ನಮಗೆ ತಾಯಿಯಾಗಿರ್ತದೆ. ಹಾಗಾಗಿ ಹೊಸದಾದಂಥ ಮಾತಾಪಿತೃಗಳ ಹೊಣೆಗಾರಿಕೆಯಲ್ಲಿ ನಾವಿರ್ತೇವೆ. ಹಾಗಾಗಿ ಆ ಯಜ್ಞೋಪವೀತವನ್ನು ಧಾರಣೆ ಮಾಡುವಾಗ ಆ ತಂತುವಿನಲ್ಲಿ ತಂತು ದೇವತೆಗಳು, 4 ವೇದಗಳು ನನಗೆ ಸಿದ್ಧಿಸುವಂತೆ ಆಗಬೇಕು. ಯಾಕಂದರೆ ತಂತು ದೇವತೆಗಳನ್ನು ಪ್ರಾರ್ಥನೆ ಮಾಡಿದ್ದೇನೆ, ಅನಂತರದಲ್ಲಿ 4 ವೇದಗಳನ್ನು ನಾನು ಪ್ರಾರ್ಥಿಸಿ ಸ್ವೀಕರಿಸಿಕೊಂಡಿದ್ದೇನೆ. ಆ 4 ವೇದಗಳು ನನಗೆ ಸಿದ್ಧಿಸಬೇಕು ಎನ್ನತಕ್ಕಂಥ ಬಯಕೆ ಕೂಡ ಇದೆ. ಜೊತೆಯಲ್ಲಿ ನನ್ನ ಆಯುಷ್ಯ, ನನ್ನ ಮುಂದಾಳುತನ, ನನ್ನ ಬಲ, ನನ್ನ ತೇಜಸ್ಸು ಇದೆಲ್ಲ ಸಿಕ್ಕಬೇಕು ನನಗೆ. ಜೊತೆಯಲ್ಲಿ ನಾನು ಪಾಪಕರ್ಮಗಳಿಂದ ದೂರಕ್ಕೆ ಹೋಗಬೇಕು, ಅತ್ಯಂತ ಪವಿತ್ರನಾದಂಥ ವ್ಯಕ್ತಿ ನಾನಾಗಬೇಕು, ನಾನು ಜ್ಞಾನವನ್ನು ಪಡೆಯುವವನಾಗಬೇಕು. ಹಾಗಾಗಿ ನಾನು ಈ ದೇವತೆಗಳನ್ನೆಲ್ಲ ಪ್ರಾರ್ಥನೆ ಮಾಡಿದ್ದೇನೆ ಅಂಥೇಳಿ 9 ಎಳೆಗಳಲ್ಲಿ 9 ದೇವತೆಗಳನ್ನು ಪ್ರಾರ್ಥನೆ ಮಾಡ್ತೇವೆ. ಇಷ್ಟು ಮಾತ್ರ ಮುಗಿಲಿಲ್ಲ. ಅನಂತರದಲ್ಲಿ ಸೂತ್ರದಲ್ಲಿ ಬ್ರಹ್ಮನನ್ನು, 3 ಎಳೆಯಲ್ಲಿ ವಿಷ್ಣುವನ್ನು, ಗಂಟುವಿನಲ್ಲಿ ರುದ್ರನನ್ನು ಕೂಡ ಆವಾಹನೆ ಮಾಡುವಂಥ ಕ್ರಮ ಇದೆ.
ಅಷ್ಟಕ್ಕೆ ಮುಗಿಲಿಲ್ಲ. ಬುದ್ಧಿ ಕರ್ಮಗಳನ್ನು ಪ್ರೇರೇಪಿಸುವಂತಹ ಜ್ಞಾನ ಪ್ರತೀಕನಾದಂತಹ ಸೂರ್ಯದೇವತಾಕವಾದಂತಹ ಗಾಯತ್ರಿ ಮಂತ್ರವನ್ನು ಜಪಿಸಿದ್ದರಿಂದ ಸೂರ್ಯದೇವನ ಅನುಗ್ರಹ ನನಗೆ ಪ್ರಾಪ್ತಿಯಾಗಬೇಕು ಎನ್ನತಕ್ಕಂಥ ಪ್ರಾರ್ಥನೆ ಇದೆ. ಅಷ್ಟು ಮಾತ್ರ ಅಲ್ಲ, ಇಡೀ ಜೀವಮಾನ ಪರ್ಯಂತ ನೆಮ್ಮದಿಯಿಂದ ಬದುಕಬೇಕು ಅಂತಾದರೆ ನನಗೆ ರೋಗ ರುಜಿನಗಳು ದೂರವಾಗಬೇಕು. ಆ ರೋಗ ರುಜಿನಗಳನ್ನು ಪರಿಹರಿಸು ಅಂಥೇಳಿ ಆ ಸೂರ್ಯನಿಗೆ ತಂತು ದೇವತೆಗಳಿಂದ ಅಭಿಮಂತ್ರಿಸಿದಂತಹ ಆ ಯಜ್ಞೋಪವೀತವನ್ನು ತೋರಿಸಿ ಪ್ರಾರ್ಥನೆ ಮಾಡ್ತೇವೆ. ಹೀಗೆ ಮಾಡಿದ್ದರಿಂದ ಮನುಷ್ಯನಿಗೆ ಬರತಕ್ಕಂಥ ರೋಗ ರುಜಿನಗಳು ದೂರ ಆಗುತ್ತವೆ. ಆ 9 ಎಳೆಗಳಿವೆಯಲ್ಲ, ಅವುಗಳ ಹಿಂದೆ ಒಂದು ಔಚಿತ್ಯ ಇದೆ. ಅದು ಮನಸ್ಸನ್ನು ಪ್ರತಿನಿಧಿಸ್ತದೆ, ಮಾತನ್ನು ಪ್ರತಿನಿಧಿಸ್ತದೆ, ದೇಹಶುದ್ಧಿಯನ್ನು ಹೇಳ್ತದೆ, ದೇವಋಷಿ ಪಿತೃಋಣಗಳ ಮುಕ್ತಿಯನ್ನು ಹೇಳ್ತದೆ, ಅದು ಕರ್ಮವನ್ನು ಹೇಳ್ತದೆ, ಉಪಾಸನೆಯ ಮಾರ್ಗವನ್ನು ಹೇಳ್ತದೆ, ಜ್ಞಾನ ಸಾಧನೆಯ ಪ್ರತೀಕವಾಗಿ ಆ ತಂತು ಇರ್ತದೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಮೂರೆಳೆಯ ಆ ಜನಿವಾರ ಅಥವಾ ಯಜ್ಞೋಪವೀತ ಎನ್ನುವಂಥದ್ದು ಬ್ರಹ್ಮಚರ್ಯ, ಗ್ರಾಹಸ್ಥ್ಯ, ವಾನಪ್ರಸ್ಥ ಎನ್ನತಕ್ಕಂಥ ಮೂರು ಆಶ್ರಮಗಳ ಸಂಕೇತವಾಗಿದೆ. ಇಷ್ಟು ಮಾತ್ರ ಅಲ್ಲ, ಮೂರು ಬಗೆಯ ಅಗ್ನಿಗಳಿವೆ. ದಕ್ಷಿಣಾಗ್ನಿ, ಗಾರ್ಹಪತ್ಯ, ಆಹವನೀಯ ಅಂಥೇಳಿ ಆ ಮೂರು ಅಗ್ನಿಗಳನ್ನು ಈ ಮೂರು ತಂತುಗಳಲ್ಲಿ ಕಂಡು ಆ ಅಗ್ನಿಗಳನ್ನು ನಾವು ನಮ್ಮ ದೇಹದಲ್ಲಿ ಧರಿಸಿದಂತಹ ಭಾವ ಉಂಟಾಗುತ್ತದೆ. ಸತ್ವ, ರಜಸ್ಸು, ತಮಸ್ಸು ಎನ್ನತಕ್ಕಂಥ ಮೂರು ಗುಣಗಳು ಆ ತಂತುವಿನಲ್ಲಿವೆ. ಉತ್ಪತ್ತಿ, ಸ್ಥಿತಿ, ಲಯಗಳಿಗೆ ಕಾರಣೀಭೂತರಾದಂತಹ ತ್ರಿಮೂರ್ತಿಗಳೇ ಆ ತಂತುವಿನಲ್ಲಿ ನೆಲೆಸಿದ್ದಾರೆ. ಜ್ಞಾನ, ಭಕ್ತಿ, ವೈರಾಗ್ಯ ಎನ್ನತಕ್ಕಂಥ ಮೂರು ತತ್ವಗಳಿವೆ. ದೇವ, ಋಷಿ, ಪಿತೃಋಣಗಳ ಸಂಕೇತವಾಗಿ ಅವು ಇವೆ. ಜೀವನ ರಥದ ಗತಿಗೆ ಸಾಧಕವಾಗಿರತಕ್ಕಂಥ ಜ್ಞಾನ, ಕರ್ಮ, ಉಪಾಸನೆಯ ಮೂರು ಚಕ್ರಗಳ ಸ್ವರೂಪವಾಗಿ ಅವಿವೆ. ತಪಸ್ಸು, ಪಾವಿತ್ರ್ಯ, ಕರ್ಮಗಳ ಸಂಕೇತವಾಗಿ ಅವಿವೆ. ಒಟ್ಟಿನಲ್ಲಿ 96 ಅಂಗುಲಗಳನ್ನು ಹೊಂದಿದಂಥ ಈ ಯಜ್ಞೋಪವೀತದಲ್ಲಿ 96 ತತ್ವಗಳಿವೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಅಂದರೆ ಅದರಲ್ಲಿ ಮೂರು ಗುಣಗಳಿವೆ, ಮೂರು ಕಾಲಗಳಿವೆ, 4 ವೇದಗಳಿವೆ, 7 ವಾರಗಳಿವೆ, 12 ಮಾಸಗಳಿವೆ, 15 ತಿಥಿಗಳಿವೆ, 25 ಶ್ರೇಷ್ಠವಾದ ತತ್ವಗಳಿವೆ, 27 ನಕ್ಷತ್ರಗಳಿವೆ. ಇದೆಲ್ಲವನ್ನು ಸೇರಿಸಿದರೆ ಅದು 96 ಸಂಖ್ಯೆ ಆಗುತ್ತದೆ. ಹಾಗಾಗಿ 96 ಅಂಗುಲಗಳನ್ನು ಹೊಂದಿದಂಥ ಯಜ್ಞೋಪವೀತವನ್ನು ಧಾರಣೆ ಮಾಡಬೇಕು. ಇದನ್ನು ಧರಿಸಿದ ನಂತರ ಇದಕ್ಕೊಂದು ಕ್ರಮ ಇದೆ. ಯಾವಾಗ ದೇವಕಾರ್ಯವನ್ನು ಮಾಡ್ತೇವೋ ಆ ಸಂದರ್ಭದಲ್ಲಿ ಈ ಯಜ್ಞೋಪವೀತ ಎನ್ನುವಂಥದ್ದು ಎಡಹೆಗಲಿನ ಮೇಲೆ ಇರಬೇಕು. ಒಂದು ವೇಳೆ ಪಿತೃಕಾರ್ಯವನ್ನು ಮಾಡಲಿಕ್ಕೆ ಹೊರಟ್ರೆ ಆಗ ಅದು ಬಲಹೆಗಲಿನ ಮೇಲೆ ಇರಬೇಕು. ಉಳಿದ ಸಂದರ್ಭದಲ್ಲಿ ಅಂದರೆ ಋಷಿತರ್ಪಣ ಕೊಡುವಾಗ, ಮಾನವನ ದಿನನಿತ್ಯದ ಕರ್ಮವನ್ನು ಮಾಡುವಾಗ ಎರಡೂ ಹೆಗಲಿನ ಮೇಲೆ, ಅಂದರೆ ಅದು ಮಾಲೆಯ ರೂಪದಲ್ಲಿ ಅದನ್ನು ಧರಿಸಬೇಕು ಅಂತ ಹೇಳ್ತಾರೆ.
ಹೀಗೆ ಈ ಯಜ್ಞೋಪವೀತವನ್ನು ಧರಿಸಿದ ನಂತರ ಒಂದು ವೇಳೆ ಕೆಲವು ಕಾಲದ ನಂತರ ಇದನ್ನು ಧರಿಸಿದ್ದಾದರೆ ಮೊದಲು ಹಾಕಿದಂಥ ಯಜ್ಞೋಪವೀತವಿದ್ದರೆ ಅದನ್ನು ಜೀರ್ಣವಾದಂಥ ಯಜ್ಞೋಪವೀತವನ್ನು ಕೆಳಮುಖವಾಗಿ ತೆಗಿಬೇಕು. ಅದನ್ನು ಸೊಂಟದ ಕೆಳಗಿನ ಭಾಗದಿಂದ ತೆಗಿಬೇಕು. ಉಪವೀತಂ ಭಿನ್ನತಂತುಂ ಅಶುದ್ಧಂ ಚ ಜೀರ್ಣಂ ಕಶ್ಮಲದೂಷಿತಂ ವಿಸೃಜಾಮಿ ಯಶೋ ಬ್ರಹ್ಮವರ್ಚೋ ದೀರ್ಘಾಯುರಸ್ತು ಮೇ ಅಂತ ಹೇಳ್ತಾರೆ. ಅಂದರೆ ನಾನು ಈ ಕಶ್ಮಲವಾಗಿರತಕ್ಕಂಥದ್ದನ್ನು ಹೊರಕ್ಕೆ ಹಾಕ್ತೇನೆ, ವಿಸೃಜಾಮಿ ತೆಗೆದು ಹಾಕ್ತೇನೆ, ಇದರಿಂದ ನನಗೆ ಯಶಸ್ಸು ಸಿಗಲಿ, ಬ್ರಹ್ಮವರ್ಚಸ್ಸು ವೃದ್ಧಿಯಾಗಲಿ, ದೀರ್ಘವಾದಂಥ ಆಯುಷ್ಯ ನನಗೆ ಸಿದ್ಧಿಸಲಿ. ಹೀಗೆ ಹೇಳಿ ಈ ರೀತಿಯ ಮಂತ್ರವನ್ನು ಹೇಳಿ ಹೊಸದಾದ ಯಜ್ಞೋಪವೀತವನ್ನು ಧರಿಸ್ತೇವೆ, ಹಳೆಯ ಯಜ್ಞೋಪವೀತವನ್ನು ಹೊರಕ್ಕೆ ಹಾಕ್ತೇವೆ. ಅನಂತರದಲ್ಲಿ ಅದನ್ನು ಸಮುದ್ರಂ ಗಚ್ಚ ಸ್ವಾಹ ಅಂತ ಹೇಳಿ ಹಳೆಯ ಯಜ್ಞೋಪವೀತವನ್ನು ಸಮುದ್ರದ ಜಲಕ್ಕೆ ನಾವು ಬಿಟ್ಟು ಬಿಡ್ತೇವೆ. ಇಷ್ಟೆಲ್ಲ ಧರಿಸಿದ ನಂತರ ಕೊನೆಗೆ ಸಂಕಲ್ಪವನ್ನು ಪೂರ್ಣಗೊಳಿಸುವಂಥ ಕ್ರಮ ಇದೆ. ಅನೇನ ಮಯಾಕೃತೇನ ಯಜ್ಞೋಪವೀತ ಧಾರಣ ಕರ್ಮಣ ಶ್ರೀ ಪರಮೇಶ್ವರ ಪ್ರಿಯತಾಂ. ಬಹಳ ಚಂದದ ಮಾತು. ನಾನು ಯಜ್ಞೋಪವೀತವನ್ನು, ಪರಮಪವಿತ್ರವಾದಂಥ ಯಜ್ಞೋಪವೀತವನ್ನು ಧರಿಸಿದ್ದೇನೆ, ಇದರಿಂದ ಭಗವಂತನು ಸಂತೃಪ್ತನಾಗಲಿ, ನನಗೆ ಶ್ರೇಷ್ಠವಾದಂಥ ಆಯುಷ್ಯವನ್ನು, ಬಲವನ್ನು, ತೇಜಸ್ಸನ್ನು, ಕಾಂತಿಯನ್ನು ಆತ ಅನುಗ್ರಹಿಸಲಿ ಅಂತ ಹೇಳ್ತಾರೆ. ಹಾಗಾಗಿ ಯಜ್ಞೋಪವೀತಂ ಪರಮಂ ಪವಿತ್ರಂ ಅಂತ ಹೇಳಿದ್ದಾರೆ. ಯಜ್ಞೋಪವೀತವು ಅತ್ಯಂತ ಪವಿತ್ರವಾದದ್ದು ಅಂತ ಹೇಳಿ. ನಮಸ್ಕಾರ.